ಹಲೋ ಎಲ್ಲರಿಗೂ ನಮಸ್ಕಾರ. ವಿಡಿಯೋ ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಒಂಬತ್ತು ಗಂಟೆ ನೈಟ್ ಒಂಬತ್ತು ಗಂಟೆಯಲ್ಲಿ ಈಗ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ವಿಷ್ಣುವರ್ಧನ್ ಫಿಲಮ್ ಕೊಟ್ಟವ್ರೆ, ಮತ್ತೆ ಆಡಿದ್ದಕ್ಕೆ ಹೋಗಿಲ್ಲ. ನಮ್ಮ ಮಿಂಚಿ ಆಚೆ ಕಡೆ ಒಂದೇ ಐತೆ ನೋಡಿ. ಮಿಂಚು ಏನಮ್ಮ? ಈಗ ಹಸು ಎಲ್ಲ ಒಳಗೆ ಕಟ್ಟಾಕ್ಬೇಕು. ಒಂಬತ್ತು ಗಂಟೆ ಆಯಿತು. ನಾವು ಆರು ಗಂಟೆಗೆ ಆಚೆ ಕಡೆ ಕಟ್ಟಿದ್ರೆ ಒಂಬತ್ತು ಗಂಟೆ ಗಂಟೆ ಆಚೆ ಕಡೆನೇ ಇರುತ್ತೆ ನೋಡಿ. ಆಲ್ರೆಡಿ ಎಲ್ಲ ಎದ್ದು ನಿಂತವೆ ಸಗಣಿ ಇಕ್ಕೊಂಡು. ಈಗ ಒಳಗೆ ಕಟ್ಟಾಕಬೇಕು. ಊಟ ಆಯಿತಾ ಎಲ್ಲರದು? ನಮ್ಮದು ಆಯಿತು ಊಟ. ಊಟ ಎಲ್ಲ ಮುಗಿಸಿ ಈಗ ಕಟ್ಟಾಕೋಣ ಅಂತ ಆಯ್ತಾಯ್ತು. ನಮ್ಮ ಮನೆಯವರು ಕಡ್ಡಿ ಹೊಡಿತಾ ಅವ್ರೆ, ಕಡ್ಡಿ ಹೊಡೆದು ಹಾಕ್ತವ್ರೆ. ಕಡ್ಡಿ ಹೊಡೆದು ಹಾಕಿದ್ಮೇಲೆ ನಾವು ಕಟ್ಟಾಕ್ಬಿಟ್ಟು ತಿಂಡಿ ನೆನೆ ಹಾಕ್ಬಿಡು. ನೋಡಿ ನಮ್ಮ ಭೂಮಾ, ಭೂಮಾ ಭೂಮಾ ಇಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ ನೋಡು. ಭೂಮಾ ಇಲ್ಲಿ ನೋಡು, ವಿಡಿಯೋ ನೋಡು. ಹಾಂ, ನಮ್ಮ ಭೂಮ ಇಲ್ಲ ಅವನೇ. ಏನು ಏನು ಹ್ಞೂ ಕಡ್ಡಿ ಹೊಡಿತಾರೆ, ತೋರಿಸ್ತೀನಿ ಬನ್ನಿ. ಸಿಪ್ಪೆ ನಾರು ನೆನೆ ಬಿಡಿಸಿದ್ದು ಸಿಪ್ಪೆ ಮತ್ತು ಇದು ಇದನ್ನು ಹೊಸ ಸ್ವಲ್ಪ ಹಾಕ್ತೀವಿ ನೋಡಿ. ಆಲ್ರೆಡಿ ಎರಡಕ್ಕೆ ಹಾಕವ್ರೆ. ನಾನು ಅಷ್ಟೊತ್ತಿಗೆ ತಿಂಡಿ ನೆನೆ ಹಾಕ್ಬಿಡ್ತೀನಿ. ಸ್ವೀಟ್ಸ್ ಆಲ್ರೆಡಿ ಸ್ಟಾಕ್ ಆಯಿತು, ಸ್ಟಾಕ್ ಮಡಿಕೊಂಡಿದ್ದೀವಿ ಪೀಸ. ಇಲ್ಲಿ ಖಾಲಿ ಆಗ್ಬಿಟ್ಟೈತೆ ಬೇಸನಲ್ಲಿ. ಈಗ ಇದರಿಂದ ಅದಕ್ಕೆ ಸುರಿಬೇಕು. ಸ್ಟಾಕ್ ಮಡಿಕೊಂಡಿದ್ದೀವಿ ನೋಡಿ. ಇಲ್ಲೊಂದು ಲಕ್ಷ್ಮಿ ನೋಡಿ, ಗಡಿಯಾರ ಒಂಬತ್ತು ಗಂಟೆ. ಚೆನ್ನಾಗೈತಲ್ವ ಗಡಿಯಾರ? ಸ್ವೀಟ್ಸು ಖಾಲಿ ಆಗ್ಬಿಟ್ಟದೆ ಇಲ್ಲಿ ಡ್ರಮ್ಮಲ್ಲಿ. ಇದನ್ನು ಸುರಿಬೇಕು. ತಿಂಡಿ ಹಾಕಿದ್ಮೇಲೆ ಸಿಗ್ತೀನಿ, ಬಾಯ್. ಕಡ್ಡಿ ಎಲ್ಲ ಒಡೆದಾಯ್ತು. ಇವಾಗ ಹಿಡ್ಕೊಂಡೋಗಿ ಹೊಳಿ ಕಟ್ಟಾಕಬೇಕು. ಯಾರೆಲ್ಲ ಹೊಸ್ದಾಗಿ ವೀಡಿಯೋ ನೋಡ್ತಾರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋ ಪೂರ್ತಿಯಾಗಿ ನೋಡಿ. ನನ್ನ ವೀಡಿಯೋ ಪೂರ್ತಿಯಾಗಿ ನೋಡ್ತಾ ಇರೋರಿಗೆ thanks. ನೋಡಿ ನಮ್ಮ ಮಿಂಚು ಬಡ್ಕೋತಾಳೆ, ಹೊಳಿ ಕಟ್ಟಲ್ವ ನನ್ನನ್ನು ಅಂತ. ಕಟ್ಟಾಕ್ತೀನಿ, ಸುಮ್ಮನೆ ಕಟ್ಟಾಕ್ತೀನಿ.
ಕಟ್ಟಾಕು ಏನು ತಿಂಡಿ ಎಲ್ಲ ನೆನೆ ಹಾಕ್ಬಿಟ್ಟು ಹಸೆಲ್ಲ ಕಟ್ಟಾಕ್ಬಿಟ್ಟು ಹೋಗ್ಬಿಟ್ಟು ಮಲ್ಕೊಳ್ಳೋದು. ನಮ್ಮ ಹೆಂಚಿನ ಇಲ್ಲಿ ಕಟ್ಟಾಕ್ತೀವಿ, ಗೋಮ ಅಲ್ಲಿ, ನಾಟಿ ದನಗಳು ಇಲ್ಲಿ ಈ ಕಡೆ ಸೈಡು, ಹಸುಗಳು ಈ ಕಡೆ. ಫ್ಯಾನು ಓಡ್ತಾ ಇರ್ತದೆ ಯಾವಾಗಲೂ. ನಾನು ಹಸೆ ಎಲ್ಲ ಒಳಗಡೆ ಕಟ್ಟಾಕಾಯಿತು. ಇವಾಗ ಸಗಣಿಗಳು ಇಕ್ಕಿದ್ದಾವಲ್ಲ, ಬೆಳಗ್ಗೆ ತಿರುಗಿ ಇಲ್ಲೇ ಕಟ್ಬೇಕಲ್ಲ ಹಾಲು ಕರೆದ್ಬಿಟ್ಟು ಹತ್ತು ಗಂಟೆ ಗಂಟ, ಅದಕ್ಕೋಸ್ಕರ ಈಗಲೇ ಬಳ್ದು ಹಾಕ್ಬಿಡ್ತೀವಿ ಸಗಣಿನ. ನೋಡಿ ಎಲ್ಲ ಈಗಲೇ ಬಳ್ದು ಹಾಕ್ಬಿಟ್ಟು ಬೆಳಗ್ಗೆಗೆ ಆರು ಗಂಟೆಗೆ ಹಾಲು ಕರೀತಿದ್ದಂಗೆ ಕಟ್ಟಾಕ್ಬೇಕಲ್ಲ. ಬೆಳಗ್ಗೆ ಆರು ಗಂಟೆ ಕಟ್ಟಾಕ್ತೀವಿ, ಸಂಜೆ ಆರು ಗಂಟೆ ಕಟ್ಟಾಕ್ತೀವಿ, ನೈಟು ಒಂಬತ್ತು ಗಂಟೆಗೆ ಒಳಗೆ ಕಟ್ಟಾಕ್ತೀವಿ, ಬೆಳಿಗ್ಗೆ ಹತ್ತು ಗಂಟೆಗೆ ಕಟ್ಟಾಕ್ತೀವಿ ಒಳಗೆ. ಈಗ ಸಗಣಿ ಎಲ್ಲನೂ ಒಳಗೆ ತಳ್ಬಿಟ್ಟು ನೋಡಿ, ಒಂದು ಚುಕ್ಕಿನೂ ಇಲ್ಲ, ಚುಕ್ಕಿ ಒಂದೂ ಇಲ್ಲ. ಮಳೆ ಬರಂಗೆ ಆಗ್ಬಿಡತ್ತೆ. ಮೋಡ ಕವರ್ ಹಾಕೊಂಡು ಮೋಡ ಮುಚ್ಕೊಂಡಿರೋ ಥರ. ಅಂದರೆ ಮೋಡ ಮುಚ್ಕೊಂಡಿದೆ ಅಂತ ಹೆಂಗೆ ಗೊತ್ತಾಯ್ತದೆ ಅಂತ ಕೇಳಬೇಡಿ. ಚುಕ್ಕಿ ಬಂದಿಲ್ಲ ಅಂದರೆ ಮೋಡ ಮುಚ್ಕೊಂಡಿದೆ ಅಂತಲ್ವಾ. ಚುಕ್ಕಿ ಒಂದೂ ಬಂದಿಲ್ಲ ಎಲ್ಲೂ. ಮಳೆ ಬರಂಗೈತೆ. ಗಾಳಿ ಬೇರೆ ಬೀಸ್ತಾ ಇದೆ ತಣ್ಣಗೆ. ನಾವು ಇವಾಗ ಎಲ್ಲ ಆಯಿತು, ಈಗ ಹೋಗಿ ಮಲ್ಕೋತಿರೋದೆ. ನಾಳೆ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.